ನೋಡಿ, ಬಲಭಾಗದಲ್ಲಿ ಮೂರು ಭಾಗ ಇದೆ. ಇಲ್ಲಿ ದೀಪ ಇಡಕ್ಕೆ ಹಿಂದಿನ ಕಾಲದಲ್ಲಿ ದೀಪ ಗರಡಿಗಂಬದಲ್ಲಿ ದೀಪ ಇಡುವ ಪದ್ಧತಿ ಹಿಂದೆ ಮಾಡ್ತದಂತೆ. ಅಂದ್ರೆ ದೇವಸ್ಥಾನ ಇಲ್ಲದೆ ಇದ್ದಾಗ ಇದು ಮಾಡ್ಕೊಂಡು ಬಂದಿರೋ ಪದ್ಧತಿ ಇದು. ಈ ಕಡೆ ಮೂರಿದೆ, ಇಲ್ಲೊಂದು, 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 ಒಟ್ಟು ಆರು ದೀಪ ಇಡುವಂತೆ ಆ ರೀತಿ ಮಾಡಿ ಬಲಭಾಗದಲ್ಲಿ ಮಾಡಿದ್ರು ಹಳೆ ಕಾಲದಲ್ಲಿ.
ನಮಸ್ಕಾರ ಎಲ್ಲರಿಗೂ. ನಾನು ಈ ದಿನ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಲ್ಕುಣಿ ಎನ್ನುವ ಗ್ರಾಮದಲ್ಲಿ ಇದ್ದೇನೆ. ಇಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇದೆ. ಅದು ತುಂಬ ವಿಶೇಷವಾದ ದೇವಸ್ಥಾನ, ನೋಡೋದಕ್ಕೆ ತುಂಬ ಪುಟ್ಟದು. ಬರುವ ಮಂಗಳವಾರ ಹನುಮ ಜಯಂತಿ ಇರೋದ್ರಿಂದ ಹನುಮನ ಬಗ್ಗೆ ಒಂದು ವಿಶೇಷವಾದ ವಿಡಿಯೋವನ್ನು ವಿಡಿಯೋವನ್ನು ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟು ನಿಮಗೆ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಐತಿಹಾಸಿಕವಾಗಲಿ ಪೌರಾಣಿಕವಾಗಲಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳೇನು ನನಗೆ ಸಿಗಲಿಲ್ಲ. ಸ್ಥಳೀಯರನ್ನು ಮಾತಾಡಿಸಿ ಕೇಳಿದಾಗ ತುಂಬ ಹಳೆಯದು ಅಮ್ಮ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ದೇವಸ್ಥಾನಗಳು ಈ ಶಾಸನಗಳೆಲ್ಲ ಇಲ್ಲಿ ಇದೆ ಅಂತ ನಮ್ಮ ಹಿರಿಯವರು ಹೇಳಿದ್ದಾರೆ. ನಮಗೆ ಅದು ಬಿಟ್ಟು ಅದಕ್ಕೆ ಜಾಸ್ತಿ ಏನು ಗೊತ್ತಿಲ್ಲ ಅಂತ ಅವರು ಸಹ ಹೇಳಿದರು. ಈ ದೇವಸ್ಥಾನದ ಎದುರಿನಲ್ಲಿ ಈ ಶಾಸನ ಕಲ್ಲುಗಳು ಸಾಕಷ್ಟು ಇದೆ. ಹಾಗೆ ಇಲ್ಲಿ ವೀರಗಲ್ಲು ಕೂಡ ಕೆಲವು ಇದೆ, ಮತ್ತು ಡೋಲ್ಮ್ಯಾನ್ ಇರುವಂಥ ಕಲ್ಲುಗಳು ಸಹ ಇದೆ. ಈ ಕಲ್ಲುಗಳನ್ನೆಲ್ಲ ಒಂದು ಹತ್ರ ಇಡಲಾಗಿದೆ. ಆದರೆ ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ ನೋಡಿದ್ರೆ ಸಾಕಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಇದನ್ನು ಹೀಗೆ ಬಿಟ್ಟರೆ ಇದರಲ್ಲಿರುವ ಕೆತ್ತನೆ ಮತ್ತು ಶಾಸನ ಎಲ್ಲ ಬರೆದಿದ್ದಾರಲ್ಲ, ಅದೆಲ್ಲ ಅಳಿಸಿ ಹೋಗ್ಬೋದು ಕಾಲಾಂತರದಲ್ಲಿ.
ಇದನ್ನು ಸಂರಕ್ಷಣೆ ಮಾಡೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಐತಿಹಾಸಿಕ ಹಾಗೂ ಪೌರಾಣಿಕ ಹಿನ್ನೆಲೆ ಏನು ಇದೆ, ನಮ್ಮ ಹಿರಿಯರು ಹೇಗೆ ಬದುಕ್ತಾ ಇದ್ರು, ಅವರ ಸಂಸ್ಕೃತಿ ಸಂಸ್ಕಾರ ಹೇಗಿತ್ತು ಅಂತ ಹೇಳಿಬಿಟ್ಟು ಗೊತ್ತಾಗುತ್ತೆ ಅವರಿಗೆಲ್ಲ. ಇಲ್ಲಿ ಈ ದೇವಸ್ಥಾನದಲ್ಲಿ ಇರುವಂತಹ ಆಂಜನೇಯ ಕಂಬದ ಆಂಜನೇಯ ಅಂತ ಕರೀತಾರೆ. ಇಲ್ಲೆಲ್ಲ ಒಂದು ಕಂಬದಲ್ಲಿ ಆಂಜನೇಯನ ಕೆತ್ತನೆ ಇದೆ. ಬಹುಶಃ ಆಂಜನೇಯನ ಈ ರೀತಿಯಾದಂತಹ ಒಂದು ಮೂರ್ತಿ ನಮಗೆ ಬೇರೆ ಎಲ್ಲೂ ನೋಡಲಿಕ್ಕೆ ಸಿಗೋದಿಲ್ಲ, ಇಲ್ಲಿ ಮಾತ್ರ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಈ ವಿಡಿಯೋವನ್ನು ನೋಡ್ತಾ ಇರೋರಿಗೆ ಯಾರಿಗಾದ್ರೂ ಈ ಥರ ವಿಶೇಷವಾದ ಆಂಜನೇಯನ ದೇವಸ್ಥಾನಗಳು ಬೇರೆ ಎಲ್ಲಾದರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಹಾಗೆ ನೀವೆಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಖಂಡಿತ ನಿಮಗೆ ಖುಷಿ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅರ್ಚಕರ ಫೋನ್ ನಂಬರನ್ನು ಹಾಕಿರ್ತೀನಿ. ಹಳೆಯ ದೇವಸ್ಥಾನಗಳಲ್ಲಿ ತುಂಬ ಅಂದರೆ ತುಂಬ ಧನಾತ್ಮಕ ಶಕ್ತಿ ಇರುತ್ತೆ. ಹೋಗಿ ದರ್ಶನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ.
ಓಂ ಮನೋಜವಂ ಮಾರುತಿವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಸುಂದರಾಜೀವನಂ ಮಹಬಲಾಯ ಸುಗಮಂ ತನ್ನೋ ಹನುಮತ್ ಪ್ರಚೋದಯಾತ್. ರಾಮಾಯ ರಾಮಚಂದ್ರಾಯ ರಾಮಭದ್ರಾಯ ರಘುನಾಥಾಯ ನಾಥಾಯ ಸೀತಾಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನಂ ಯಾದಾವ್ಯನಾಥಾಯ ಗೋವಿಂದಾಯ ನಮೋ ನಮಃ. ಆಂಜನೇಯ ಸ್ವಾಮಿ ಕರ್ಪೂರಂ ನೀರಾಂಜನೈವೇದ್ಯಂ ಸಮರ್ಪಯಾಮಿ. ಅಕಾಲಂ ಮೃತ್ಯುಹರಂ ಸರ್ವವ್ಯಾಧಿನಿವಾರಣಂ ಸಮಸ್ತದೋಷರಂಜನಾಥ ಸ್ವಾಮಿ ಆಂಜನೇಯ ಸ್ವಾಮಿ ಪಾದಕಂ ಸಮರ್ಪಯಾಮಿ. ಇಷ್ಟಪ್ರಾಣವರಂ ರಕ್ಷ ವಿಗ್ರಹಂ ಅಪಾನುಗ್ರಹಂ ಬ್ರಹ್ಮಾಭಾಗ್ಯಾಮಿ. ಆಂಜನೇಯ ಸ್ವಾಮಿ ಪಾದಕಂ ಸಮರ್ಪಯಾಮಿ.
ಇಲ್ಲೆಲ್ಲ ಶಾಸನ ಇದೆ ನೋಡಿ, ಇಲ್ಲಿ ಮಾರ್ಕ್ ಇದೆ. ಇದೆಲ್ಲ ಶಾಸನ ಅಕ್ಷರದಲ್ಲಿ ಬರೆದಿದ್ದಾರೆ, ಇಲ್ಲಿ ತನಕನೂ ಬರೆದಿದ್ದಾರೆ.
ನಮಸ್ಕಾರ ಭಟ್ರೆ, ಈ ದೇವಸ್ಥಾನದ ಬಗ್ಗೆ ವಿವರಣೆಗಳನ್ನ ಕೊಡಿ ದಯವಿಟ್ಟು ನನಗೆ.
ನಮಸ್ಕಾರ. ಪೂರ್ವಜರು ಹೇಳೋ ಪ್ರಕಾರ ಇದು ದೇವಾಲಯ ಅಂದರೆ ಇದು ಗರುಡಗಂಬ ಮೂರ್ತಿ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಒಬ್ಬ ಯಾವುದೋ ಒಂದು ಪ್ರತಿಷ್ಠಾಪನೆ ಮಾಡ್ಬಿಡ್ತಾರೆ. ಇಲ್ಲೇನೆ ಗಾಡಿ ಕಟ್ಟಾಗಿ ಪ್ರತಿಷ್ಠಾಪನೆ ಮಾಡ್ಬಿಡ್ತಾರೆ. ಅದು ಬಿಸಿಲಲ್ಲಿ ಮಳೆಯಲ್ಲಿ ನೆಂದು ಹೀಗೆ ಇರುತ್ತೆ ಮೇಡಮ್ ಅವರೇ. ಕುನ್ನಯ್ಯನೆಂಬುವವರು ಕನಸಲ್ಲಿ ಬಂದು ಅವ್ರಿಗೆ ಶ್ರೀ ವಡಗಲ್ ರಂಗನಾಥ ಸ್ವಾಮಿ ಬೆಟ್ಟ ನಿರ್ಮಾಣ ಮಾಡ್ತಾರೆ. ಅವರು ಕನಸಲ್ಲಿ ಬಂದು ನನಗೂ ಎರಡು ಅಂಕಣ ಬೇಕು, ನಾನು ಮಳೆಗಾಲ ಭಾಳ ತುಂಬ ಬಿಸಿಲು ಇದೆ ಅನ್ನೋ ಅವ್ರ ಕನಸಲ್ಲಿ ಬಂದು ಹೇಳಿದಾಗ ಅವರು ಅಲ್ಲಿಂದ ಕಂದು ಈ ದೇವರದ ಎರಡು ಅಂಕಣ ದೇವರಲ್ಲಿ ನಿರ್ಮಾಣ ಮಾಡ್ತಾರೆ. ಆಗಿಂದ ಇದು ಯಾರು ಪೂಜೆ ಹಿಂದಿಂದ ಪೂಜೆ ಮಾಡ್ಕೊ ಬರ್ತಿರ್ಲಿಲ್ಲ. ಗ್ರಾಮಸ್ಥರೆಲ್ಲ ಮಾಮೂಲಿ ಪೂಜೆಗೋಸ್ಕರ ಅವರೇ ಸ್ವಯಾರ್ಜಿತವಾಗಿ ಮಾಡ್ಕೊ ಹೋಗ್ತಿದ್ರು. ನಂತರ ಹನ್ನೊಂದು ವರ್ಷಗಳ ನಂತರ ನಮಗೆ ಭಗವಂತ ಏನೋ ಜ್ಞಾನ ಕೊಟ್ಟು ಉತ್ತೊಂದು ಉತ್ಸವ ಮೂರ್ತಿ ಮಾಡಿಸ್ತು. ಮಾಡಿದ್ಮೇಲೆ ಕಂಟಿನ್ಯೂ ಆಗಿ ವಾರ ಪ್ರತಿ ಶನಿವಾರ ವಿಶೇಷ ದಿನ, ರಾಮನವಮಿ, ಹನುಮ ಜಯಂತಿ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ಕೊ ಬಂದಿದ್ದೀವಿ ಮೇಡಮ್.
ಹಾಂ, ನಿಮ್ಮ ಹೆಸರು ಭಟ್ರೆ?
ನಮ್ಮ ಹೆಸರು ರಂಗಸ್ವಾಮಿ ಅಂತ.
ಹಾಂ, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಹನ್ನೊಂದು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀವಿ.
ಭಕ್ತಾದಿಗಳು ತುಂಬ ದೂರದಿಂದ ಎಲ್ಲ ಬರ್ತಾರಾ?
ಬರ್ತಾರೆ ಮೇಡಮ್.
ಹಾಂ.